Darshan ಕೇಸಲ್ಲಿ ಎಲ್ಲ F S L report complete ಆಗಿ ಬಂತ ಸರ್?
ಎ- ಎಲ್ಲಿ ಹೋಗಿದೆ, ಎಷ್ಟು ಬಂದಿದೆ, ಎಷ್ಟು ಪೆಂಡಿಂಗ್?
RenukaSwamy ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದ ಹಾಗೆ ತನಿಖೆ ಅಂತಿಮ ಘಟ್ಟವನ್ನು ತಲುಪ್ತಾ ಇದೆ. ಅನೇಕ ಮೌಖಿಕ ಸಾಕ್ಷಿಗಳು, ಸಾಂದರ್ಭಿಕ ಸಾಕ್ಷಿಗಳು ಜೊತೆಗೆ ತಾಂತ್ರಿಕ ಸಾಕ್ಷಿಗಳನ್ನು ಈಗಾಗಲೇ ಸಂಗ್ರಹಿಸಲಾಗಿದೆ. ನಾವು ಸಂಗ್ರಹಿಸಿರ್ತಕ್ಕಂಥ ಈ ರೀತಿ ಏನು ಸಾಕ್ಷಿಗಳಿದ್ದು ಅವುಗಳನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕೂಡ ಕಳಿಸಲಾಗಿದೆ. ಬೆಂಗಳೂರು ವಿಧಿವಿಜ್ಞಾನ ಪ್ರಯೋಗಾಲಯದ ಜೊತೆಗೆ ಹೈದರಾಬಾದ್ ಸಿ ಎಫ್ ಎಸ್ ಎಲ್ಗೂ ಕೂಡ ಕೆಲವೊಂದು ಎಲೆಕ್ಟ್ರಾನಿಕ್ ಡಿವೈಸ್ಗಳನ್ನು ಕಳಿಸಲಾಗಿತ್ತು. ಈಗಾಗಲೇ ಕೆಲವು ವರದಿಗಳು ನಮ್ಮ ಕೈ ಸೇರಿವೆ. ಇನ್ನೂ ಕೆಲವು ವರದಿಗಳು ಆದಷ್ಟು ಶೀಘ್ರದಲ್ಲಿ ತಲುಪಿಸೋದಾಗಿ ಸಂಬಂಧಪಟ್ಟ ವಿಧಿವಿಜ್ಞಾನ ಪ್ರಯೋಗಾಲಯದವರು ನಮಗೆ ತಿಳಿಸಿದ್ದಾರೆ. ಅವುಗಳು ಕೈ ಸೇರಿದ ನಂತರ ಮುಂದಿನ ಒಂದು ತನಿಖೆಯ ಭಾಗವಾಗಿ ಏನು ಕೆಲವೊಂದು ಸ್ಪಷ್ಟೀಕರಣಗಳನ್ನು ಕೇಳೋ ಹಾಗಿದ್ದರೆ ಅವುಗಳನ್ನು ಕೇಳಿ ನಂತರದಲ್ಲಿ ಆದಷ್ಟು ಶೀಘ್ರದಲ್ಲಿ ನಾವು ಈ ಪ್ರಕರಣದಲ್ಲಿ ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತೇವೆ.
ಸರ್, ಒಟ್ಟು ಎಷ್ಟು ಸ್ಯಾಂಪಲ್ಸ್ನ ಕಳಿಸಲಾಗಿತ್ತು, ಈಗ ಎಷ್ಟು ಬಂದಿದೆ, ಎಷ್ಟು ಉಳಿದಿದೆ?
ಓಕೆ, ಎಷ್ಟು ಅಂತ ಅಂಕಿ ಸಂಖ್ಯೆ I don't have the this thing. As already I had told earlier, about seventy percent of the reports have come from Bangalore F S L, and uh, uh, the remaining uh, electronic devices what we had sent to C F S L Hyderabad, those reports are still pending.
Sir, ಈ ನಕಲಿ ಫೋನ್ ಪೇ ಮಾಡಿಬಿಟ್ಟು ಸರ್ ದುಡ್ಡು ಎಸ್ಕೊಂಡು ಅರೆಸ್ಟ್ ಆಗಿದ್ದಾರೆ ಸರ್ ದೇವನಹಳ್ಳಿ.
ನಕಲಿ ಫೋನ್ ಪೇನ?
ಹಾಂ ಸರ್,
ಹಾಂ, ಅದೇ ಒಂದು ನಿನ್ನೆ ಆಗಿದೆ.
ಅದೊಂದು ಬೈಟ್ ಸರ್, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ
ಬೈಟ್ ಇಲ್ಲ, ಆಮೇಲೆ ಇವ್ರು ಕೊಡ್ತಾರೆ ಅಥವಾ ಡಿ ಸಿ ಪಿಯಿಂದ ತಗೊಳ್ಳಿ, ಡಿ ಸಿ ಪಿಯಿಂದನೇ ತಗೊಳ್ಳಿ.
ದೇವನಹಳ್ಳಿ?
ದೇವನಹಳ್ಳಿ ಇವರು ಬರ D C P north east. ಹ್ಞೂ ಓಕೆ, ಮತ್ತೊಮ್ಮೆ ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳೊಂದಿಗೆ ಈ ಒಂದು ಇದನ್ನು ಮುಗಿಸೋಣ. ಧನ್ಯವಾದಗಳು. Have a nice weekend also.
Press ಮೀಟಲ್ಲೇ ಕೂರಿಸ್ಬಿಟ್ಟಿದ್ದೀರಲ್ಲ sir Varamahalakshmi. ಮಾಲೀಕರು ಕೊಟ್ರೆ ಅದು ವರಮಹಾಲಕ್ಷ್ಮಿ.
ಕೇವಲ ಕಾಕತಾಳೀಯ ಮಾತ್ರ. ಬನ್ನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.